ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಹಿಳೆಯರಲ್ಲಿ ಉಂಟಾಗುವ ಗರ್ಭಕಂಠದ ಕ್ಯಾನ್ಸರ್ ಈ ಕುರಿತು ಶಿವಮೊಗ್ಗದ ಡಾ ಶಾಂತಾ ಶೇಖರ್ ಇವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಡಾ ಸುಶ್ರಾವ್ಯ ಜೆ ಐತಾಳ್.
ಆಕಾಶವಾಣಿ ಭದ್ರಾವತಿ. ಕೇಳುಗರೆ, ಮಹಿಳೆಯರಲ್ಲಿ ಉಂಟಾಗುವ ಗರ್ಭಕಂಠದ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್ನ ಬಗ್ಗೆ ನೀವು ಕೇಳಿರ್ತೀರಾ. ಈ ಗರ್ಭಕಂಠದ ಕ್ಯಾನ್ಸರ್ ವಿಶ್ವಾದ್ಯಂತ ಮಹಿಳೆಯರಲ್ಲಿ ಕ್ಯಾನ್ಸರ್ನಿಂದ ಸಾವನ್ನಪ್ಪುವ ನಾಲ್ಕನೇ ಸಾಮಾನ್ಯ ವಿಧವಾಗಿದೆ. ಹಾಗೆಯೇ ಮಹಿಳೆಯರಲ್ಲಿ ಉಂಟಾಗುವ ಕ್ಯಾನ್ಸರ್ಗಳಲ್ಲಿ ಇದು ನಾಲ್ಕನೇ ಸಾಮಾನ್ಯ ಕಾರಣವೂ ಕೂಡ ಆಗಿದೆ. ಅಷ್ಟೇ ಅಲ್ಲ, ಇದು ಸ್ತನ ಕ್ಯಾನ್ಸರ್ನ ನಂತರ ಸ್ತ್ರೀ ನಿರ್ದಿಷ್ಟ ಕ್ಯಾನ್ಸರ್ಗೆ ಎರಡನೇ ಅತ್ಯಂತ ಸಾಮಾನ್ಯ ಕಾರಣವಾಗಿದೆ. ಹಾಗಿದ್ದಲ್ಲಿ ಈ ಗರ್ಭಕಂಠದ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಏನು, ಇದು ಯಾಕೆ ಉಂಟಾಗುತ್ತೆ, ಹಾಗೆ ಇದರ ತಡೆಗಟ್ಟುವಿಕೆಯಲ್ಲಿ ಈ ಎಚ್ ಪಿ ವಿ ಲಸಿಕೆಯ ಪಾತ್ರ ಏನು, ಇದರ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಾಂತಾ ಶೇಖರ್ ಅವರು. ಇವರು ಶಿವಮೊಗ್ಗದ ಶಾಂತಾ ನರ್ಸಿಂಗ್ ಹೋಂನಲ್ಲಿ ಸಲಹೆಗಾರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿ ಕಳೆದ ಮೂವತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘ ಮತ್ತು ಫಾಕ್ಸಿ ಹಾಗೂ ಶಿವಮೊಗ್ಗ ಆಬ್ಸ್ಟೆಟ್ರಿಕ್ ಸೊಸೈಟಿಯ ಆಜೀವ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶಾಂತಾ ಶೇಖರ್ ಅವರೇ.
ನಮಸ್ಕಾರ ಡಾಕ್ಟರ್ ಸುಶ್ರಾವ್ಯ.
ಡಾಕ್ಟರ್, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಗರ್ಭಕಂಠದ ಕ್ಯಾನ್ಸರ್ನ ಆರು ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳು ಮತ್ತೆ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಇದರಿಂದ ಸಾವುಗಳು ಸಂಭವಿಸಿರುವುದನ್ನು ನಾವು ಗಮನಿಸಿದ್ದೀವಿ. ಹಾಗಿದ್ದಲ್ಲಿ ಈ ಗರ್ಭಕಂಠದ ಕ್ಯಾನ್ಸರ್ ಅಂದ್ರೇನು, ಹಾಗೆ ಈ ಎಚ್ ಪಿ ವಿ ವೈರಸ್ ಮತ್ತು ಎಚ್ ಪಿ ವಿ ಲಸಿಕೆ ಅಂದ್ರೇನು, ಇದರ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿ ನೀಡಿ.
ಖಂಡಿತ ನಾನು ಇದರ ಬಗ್ಗೆ ಮಾಹಿತಿ ಕೊಡುತ್ತೇನೆ. ಎಚ್ ಪಿ ವಿ ವೈರಸ್ ಅಂದ್ರೆ ಏನು, ಎಚ್ ಪಿ ವಿ ವ್ಯಾಕ್ಸಿನ್ ಅಂದ್ರೆ ಏನು, ಗರ್ಭಕೋಶದ ಕಂಠದ ಕ್ಯಾನ್ಸರ್ ಅಂದ್ರೆ ಏನು, ಯಾರ್ಯಾರಿಗೆ ಈ ಕ್ಯಾನ್ಸರ್ ಆಗುತ್ತೆ, ಇದರ ಬಗ್ಗೆ ಪ್ರಿವೆನ್ಷನ್ ಪ್ರೊಸೀಜರ್ಸ್ ಎಲ್ಲದರ ಬಗ್ಗೆನೂ ನಾವೊಂದು ಚರ್ಚಿಸೋಣ. ಗರ್ಭಕೋಶದ ಕ್ಯಾನ್ಸರ್ ಅಥವಾ ಯಾವುದೇ ಕ್ಯಾನ್ಸರ್ ಆಗಲಿ, ನಾವು ಕ್ಯಾನ್ಸರ್ ಅಂದ ತಕ್ಷಣ ಎಲ್ಲರಿಗೂ ಒಂಥರ ಭಯ ಆಗುತ್ತೆ, ಒಂಥರ ನಮ್ಮ ಮೇಲೆ ನಮಗೆ ಒಂಥರ ಜಿಗುಪ್ಸೆ ಅನ್ಸುತ್ತೆ, and our mind doesn't accept that we have got cancer. ಇದ್ರ ಬಗ್ಗೆ ಎಲ್ಲರೂ ಏನ್ ಅನ್ಕೋತೀವಿ, ಇದ್ರ ಬಗ್ಗೆ ಚಿಕಿತ್ಸೆ ಇಲ್ಲ, ಒಂದ್ಸರಿ ನಮಗೆ ಕ್ಯಾನ್ಸರ್ ಆದ್ರೆ ಸಾವು ಖಚಿತ ಅನ್ಕೋತೀವಿ. The most important points we have to understand about cervical cancer is that it is a preventable disease. ನಮ್ಗೆ ಇವಾಗ ಎಚ್ ಪಿ ವಿ ವೈರಸ್ ಪ್ರಿವೆನ್ಷನ್ಗೆ ಎಚ್ ಪಿ ವಿ ವ್ಯಾಕ್ಸಿನ್ ಇದೆ. So all of us, we can get vaccinated and we can with certain test, screening test, ನಾವು ಈ ಸರ್ವೈಕಲ್ ಕ್ಯಾನ್ಸರ್ನ ಪ್ರಿವೆನ್ಷನ್ ಮಾಡಬಹುದು. ಎಚ್ ಪಿ ವಿ ವೈರಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಎಚ್ ಪಿ ವಿ ವೈರಸ್ ಅಂದ್ರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. This is a viral type which causes cervical cancer. So ನಮ್ಗೆ ಇವಾಗ ಸರ್ವೈಕಲ್ ಕ್ಯಾನ್ಸರ್ ಬಗ್ಗೆ ಏನ್ ವೈರಸ್ ಕಾಸ್ ಮಾಡುತ್ತೆ ಅಂತ ಗೊತ್ತು ನಮ್ಗೆ. ಅಂಡ್ ಇದರ ಪ್ರಿವೆನ್ಷನ್ ಬಗ್ಗೆ ಅದೃಷ್ಟವಶಾತ್ ಜಗತ್ತದಲ್ಲಿ ಯಾವ ಕ್ಯಾನ್ಸರ್ ವ್ಯಾಕ್ಸಿನ್ ಇಲ್ಲ, but only for cervical cancer we have got a vaccine. ಈ ವ್ಯಾಕ್ಸಿನ್ ನ ಎರಡ್ ಸಾವಿರ ಆರಿಂದ ಇದೆ ಬೇರೆ ದೇಶದಲ್ಲಿ. ನಮ್ ದೇಶದಲ್ಲಿ ನಾವು ಇದಕ್ಕಿಂತ ಮುಂಚೆ ಈ ವ್ಯಾಕ್ಸಿನ್ ಕೊಡ್ತಿದ್ವಿ. ಗಾರ್ಡಿಸಿಲ್ ಅಂತ ಈ ವ್ಯಾಕ್ಸಿನ್ ಸಿಕ್ತಿತ್ತು ಬೇರೆ ದೇಶದಿಂದ. Gardasil four and Gardasil nine was available.
ಇವಾಗ ಮೇಕ್ ಇನ್ ಇಂಡಿಯಾದಲ್ಲಿ ನಮ್ಗೆ ಸರ್ವವ್ಯಾಕ್ ಅಂತ ವ್ಯಾಕ್ಸಿನ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಸೀರಮ್ ಇನ್ಸ್ಟಿಟ್ಯೂಟ್ ಅವರು. ಎಲ್ಲರಿಗೂ ಗೊತ್ತು, corona virus vaccine Serum Institute ಅವ್ನು ಮಾಡಿ ನಮ್ ದೇಶದಲ್ಲಿ ಇಡೀ ಪಾಪ್ಯುಲೇಷನ್ಗೆ ವ್ಯಾಕ್ಸಿನ್ ಕೊಟ್ಟಿದ್ರು ಅವರು. The same serum institute ಇವಾಗ ವ್ಯಾಕ್ಸಿನ್ ಪ್ರೊಡ್ಯೂಸ್ ಮಾಡ್ತಾ ಇದೆ, ಹೆಚ್ ಪಿ ವಿ ವ್ಯಾಕ್ಸಿನ್ ಅಂತ. ಇದು ನಮ್ಗೆ ಕೈಗಟುಕುವ ದರದಲ್ಲಿ ಇದೆ, around two thousand rupees. And ಇದನ್ನ ನಮ್ಮ ದೇಶದಲ್ಲಿ ಎಲ್ಲಾ ಸ್ಟೇಟ್ಸ್ ಅಲ್ಲೂ ಅವೈಲೇಬಲ್ ಇದೆ ಇವಾಗ. So H P V virus ಬಂದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. ಇದರದು one fifty to two hundred sub types of viruses are there, and these are sexually transmitted. ಅಂದ್ರೆ sexually transmitted through contact of skin or contact of mucous membrane. ಇದರಲ್ಲಿ high risk vaccines types around fifteen to twenty are there. These viruses are subtypes of sixteen and eighteen, thirty one, thirty three, thirty five, ಈ ತರ ಹತ್ತರಿಂದ ಹದಿನೈದು subtypes of viruses which are going to causes pre cancerous or cancerous lesions. Cancerous lesions ಅಲ್ದೇನೆ those viruses six and eleven types, they cause genital warts. ಅಂದ್ರೆ ನಮಗೆ ಜೆನೈಟಲ್ ರೀಜನ್ ಅಲ್ಲಿ ವಾರ್ಟ್ಸ್ ನ ಕಾಸ್ ಮಾಡಂತ viruses. They are not carcinogenic, but they are problematic, causing warts. So H P V virus ಬಂದು ನಾ ಆಗ್ಲೇ ತಿಳಿಸಿದಂಗೆ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಇದು. ಸೊ ಇದು ಎಲ್ಲರಲ್ಲೂ ಇರುತ್ತೆ, ಗಂಡಸರಲ್ಲೂ ಇರುತ್ತೆ, ಹೆಣ್ಮಕ್ಳಲ್ಲೂ ಇರುತ್ತೆ. ಗಂಡಸರಲ್ಲೂ ಪ್ರಾಬ್ಲಮ್ ಕಾಸ್ ಮಾಡ್ತವೆ, ಹೆಣ್ಮಕ್ಳಲ್ಲೂ ಪ್ರಾಬ್ಲಮ್ ಕಾಸ್ ಮಾಡುತ್ತೆ. ಸೊ ಹೆಣ್ಮಕ್ಳಲ್ಲಿ ಈ ವೈರಸ್ ಸರ್ವೈಕಲ್ ಕ್ಯಾನ್ಸರ್ ಕಾಸ್ ಮಾಡುತ್ತೆ in around ninety percent of the population. ಅಂದ್ರೆ ಗರ್ಭಕೋಶದ ಕಂಠದ cancer around ninety percent of the population. In ಬೇರೆ ಜಾಗದಲ್ಲಿ ಅಂದ್ರೆ ಯೋನಿ ಜಾಗದಲ್ಲಿ vaginal cancers in around seventy percent of the population. It causes anal cancers, vulval cancers, as well as few of the throat and mouth cancer. Throat and mouth cancer which are caused by H P V viruses. ಗಂಡಸರಲ್ಲಿ ಏನ್ ಕಾಸ್ ಮಾಡುತ್ತೆ ಇದು ಅಂದ್ರೆ it causes anal cancer in around seventy percent of the patients, and in fifty percent of the patients penile cancer, ಅಂದ್ರೆ ರೀಸಸ್ ಮಾಡೋ ಜಾಗದ cancer, few of the throat and mouth cancer, ಬಾಯಿ ಮತ್ತೆ ಗಂಟಲಿನ cancer which are caused by H P V viruses.
ಇನ್ನು ಡಾಕ್ಟರ್ ಶಾಂತ, ನಮ್ಮ ಭಾರತ ದೇಶದಲ್ಲಿ ಈ ಗರ್ಭಕಂಠದ ಕ್ಯಾನ್ಸರ್ನ ಸ್ಥಿತಿಗತಿಗಳು ಹೇಗಿದೆ?
ಗರ್ಭಕೋಶದ cancer all over the world ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ಜನಕ್ಕೆ, ಇದಕ್ಕಿಂತ ಇನ್ನೂ ಜಾಸ್ತಿ ಇಂಡಿಯಾದಲ್ಲಿ every year we have cervical cancer patients. ಅದರಲ್ಲಿ ಬೇರೆ ದೇಶದಲ್ಲಿ ಅಂದ್ರೆ all over the world it is around five lakhs. ಇದರಲ್ಲಿ ತುಂಬಾ ಆಘಾತಕಾರಿ ಏನ್ ಸಿಚುಯೇಷನ್ ಅಂದ್ರೆ ನಮ್ಮ ಹತ್ರ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ತಾಯಂದಿರು ಅವ್ರ ಜೀವನ ಕಳ್ಕೊಂತಾರೆ ಈ ಕ್ಯಾನ್ಸರ್ಗೆ. All over the world around seventy thousand people, ಅಂದ್ರೆ ಐದ್ ಲಕ್ಷ ಜನದಲ್ಲಿ ಎಪ್ಪತ್ ಸಾವಿರ ಜನ ಮಾತ್ರ ತೀರ್ ಹೋಗ್ತಾರೆ ಇದರಿಂದ. ನಮ್ ದೇಶದಲ್ಲಿ ಒಂದು ಕಾಲ್ ಲಕ್ಷದಲ್ಲಿ ನಾವು ಎಪ್ಪತ್ತೈದು ಸಾವಿರ ಜನನ ತಾಯಂದ್ರನ್ನ ಕಳ್ಕೊಂತೀವಿ and we lose them when in their reproductive age of the patient. ಅಂದ್ರೆ ಈವನ್ ನಲ್ವತ್ತು ವರ್ಷ, ನಲವತ್ತೈದು ವರ್ಷದವರು ತಾಯಂದ್ರು ತೀರ್ಕೊಂಡಿದ್ರು ಇದಿದೆ ಈ ಕಾರಣಕ್ಕೆ. ಅಂಡ್ ನಾವಿಬ್ರು ಮಾತಾಡ್ತಾ ಇದೀವಿ doctor, every eight minutes once one lady loses her life because of cervical cancer. This is the incidence of cervical cancer in our country.
Doctor, ಈ ಗರ್ಭಕಂಠದ ಕ್ಯಾನ್ಸರ್ ಇದೆ ಅಂತ ನಮಗೆ ಗೊತ್ತಾಗೋಕೆ ರೋಗ ಲಕ್ಷಣಗಳು ಅಥವಾ ಏನಾದ್ರೂ ಎಚ್ಚರಿಕಾ ಚಿಹ್ನೆಗಳಿದಾವ?
ಖಂಡಿತ, ಒಳ್ಳೆ ಪ್ರಶ್ನೆ ಇದು. ಎಲ್ಲಾ ಕ್ಯಾನ್ಸರ್ ತರ ಈ ಕ್ಯಾನ್ಸರಿಗೂ ಅರ್ಲಿ ಸ್ಟೇಜ್ ಅಲ್ಲಿ ಏನು ಸಿಂಪ್ಟಮ್ಸ್ ಇರಲ್ಲ. ಸುಮ್ನೆ ಸ್ವಲ್ಪ ಬಿಳಿ ಮುಟ್ಟಿರುತ್ತೆ. ಎಲ್ಲರೂ ಏನ್ ಅನ್ಕೊಂತಾರೆ, ಓಕೆ, ನನಗೆ ಸ್ವಲ್ಪ ಬಿಳಿ ಮುಟ್ಟಿದೆ, ಇದು ಎಲ್ಲಾರು ಲೇಡೀಸ್ಗೆ ಕಾಮನ್ ಈ ಬಿಳಿ ಮುಟ್ಟು ಅಂತ. ಸ್ವಲ್ಪ ಲೇಟರ್ ಸ್ಟೇಜ್ ಅಲ್ಲಿ ಸ್ವಲ್ಪ ವಾಸನೆ ತರ ಇರೋ ಬಿಳಿ ಮುಟ್ಟು ಸ್ವಲ್ಪ ಜಾಸ್ತಿಯಾಗಿ ಪೇಷಂಟ್ಸ್ ಅಲ್ಲಿ ಇರುತ್ತೆ. ಮತ್ತೆ ಪೇಷಂಟ್ಸ್ ಅಲ್ಲಿ ಇನ್ ಬಿಟ್ವೀನ್ there periods, ಅಂದ್ರೆ ಮುಟ್ಟಾಗ ದಿವಸ ಬಿಟ್ಟು ಇನ್ ಬಿಟ್ವೀನ್ their periods ಸ್ವಲ್ಪ ರಕ್ತಸ್ರಾವ ಆಗುತ್ತೆ. ಎಲ್ಲರೂ ಏನ್ ಅನ್ಕೊಂತೀವಿ, ಏನೋ ನಾವು ತಿಂದಿದೀವಿ, ಹೀಟ್ ತರ ಇದೆ, ಏನೋ ಹಾರ್ಮೋನ್ ಚೇಂಜಸ್ ಆಗಿರ್ಬೇಕು, ನನ್ನ ಫುಡ್ ಅಲ್ಲಿ ವೇರಿಯೇಷನ್ ಆಗಿರ್ಬೇಕು, ಹಂಗಾಗುತ್ತೆ ಅಂತ. ಪೀರಿಯಡ್ಸ್ ಸಮಾನ ನಾರ್ಮಲ್ ಆಗಿ ಒಂದ್ ಮೂರ್ ದಿವಸದಿಂದ ಐದ್ ದಿವಸದವರೆಗೂ ಇರುತ್ತೆ. ಇವರಿಗೆ ಸ್ವಲ್ಪ ಜಾಸ್ತಿ ಪೀರಿಯಡ್ಸ್ ಆಗುತ್ತೆ. ಸಂಭೋಗ ಮಾಡಿದಾಗ, ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಿದಾಗ ಇನ್ ಬಿಟ್ವೀನ್ ಅವರಿಗೆ ರಕ್ತಸ್ರಾವ ಆಗುತ್ತೆ. ಲೇಟರ್ ಸ್ಟೇಜ್ ಅಲ್ಲಿ, ಬಹಳ ಸ್ಟೇಜ್ ದಾಟಿದ ಮೇಲೆ ಅವರಿಗೆ ಹೊಟ್ಟೆ ನೋವು, ಯೂರಿನ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್, ಕಂಟಿನ್ಯೂಸ್ ಆಗಿ bleeding, white discharge, some edema in their legs, ಈ ತರ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸುಮಾರು ಪೇಷಂಟ್ಸ್ ನಮ್ಮ ಹತ್ರ ಯಾರು ಒಂದ್ಸರಿ ಮಗು ಮಾಡ್ಕೊಂಡಾರೆ, ಒಂದ್ಸರಿ ಫ್ಯಾಮಿಲಿ ಕಂಪ್ಲೀಟ್ ಆದ್ರೆ ಯಾರು ನಮ್ಮ ಹತ್ರ ಬರಲ್ಲ. ಮೇಡಮ್, ನಮ್ಮ ಹತ್ರ ಏನಾದ್ರು ಪ್ರಾಬ್ಲಮ್ ಇದೆಯಾ, ನಮ್ಗೆ ಗರ್ಭಕೋಶ ಬಾಯಿದ ಏನಾದ್ರು ಟೆಸ್ಟ್ ಮಾಡಿಸ್ಬೇಕಾ? ಬಹಳ ಪೇಷಂಟ್ಸ್ ಮುಟ್ಟೆಲ್ಲ ನಿಂತ ಆದ್ಮೇಲೆ, ಒಂದ್ ವರ್ಷ ಎರಡು ವರ್ಷ ಆದ್ಮೇಲೆ ಅವ್ರಿಗೆ ಯಾವಾಗೋ ಒಂದ್ಸರಿ ಸ್ವಲ್ಪ ಬಿಳಿ ಮುಟ್ಟು ಕಾಣಿಸುತ್ತೆ. ಏನ್ ಅನ್ಕೊಂತಾರೆ, ಏನೋ ನಮ್ ಫುಡ್ ವೇರಿಯೇಷನ್ ಆಗಿದೆ, ಬಾಡಿಯಲ್ಲಿ ಏನೋ ಹೀಟಿನ ಪದಾರ್ಥ ತಿಂದಿದ್ವಿ, ಅದಕ್ಕೆ ನಮ್ಗೆ ಬ್ಲೀಡಿಂಗ್ ಆಗಿದೆ, ಇದೇನೋ ನಮ್ಗೆ ಸಮಸ್ಯೆ ಇಲ್ಲ ಅಂತ. ಮತ್ತೆ ಒಂದ್ ಮೂರ್ ನಾಲ್ಕು ತಿಂಗಳು, ಒಂದ್ ಆರ್ ತಿಂಗಳು ಬಿಟ್ಟು ಯಾವಾಗ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ, ಬೇರೆಯವರಿಗೆಲ್ಲ ಗೊತ್ತಾಗುತ್ತೆ ಇವ್ರಿಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದೆ ಅಂತ. ಆವಾಗ ಹಾಸ್ಪಿಟ್ಲಿಗೆ ಅವ್ರು ಬರೋದು, ನಮ್ಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಮೇಡಮ್ ನೋಡ್ರಿ ಅಂತ. ಸೊ ಒಂದ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಮ್ ಪಕ್ಕದ ಮನೆಯಲ್ಲಿ ಅವ್ರ ಮೇಡಮ್ಗೆ, she was around forty five years, ಈ ಇಪ್ಪತ್ತು ವರ್ಷ ಹಿಂದೆ ಈ ತರ ಎಲ್ಲ ಆಗಿರೋದು. ಅವ್ರು ಒಂದ್ ದಿವಸ ಬಂದ್ರು, ಮೇಡಮ್, ನನ್ ಮುಟ್ಟಿಂತೆಲ್ಲ ಆಗಿ ಒಂದ್ ನಾಲ್ಕೈದು ದಿವಸ ಆಯ್ತು, ಮತ್ತೆ ಯಾಕೋ ಬ್ಲೀಡಿಂಗ್ ಆಗ್ತಿದೆ ನನ್ಗೆ ಅಂತ. ಸೊ ನಾನು ಟೆಸ್ಟ್ ಮಾಡಿ ನೋಡಿದಾಗ ಫ್ರಾಂಕ್ ಅವರಿಗೆ ಮ್ಯಾಲಿಗ್ನೆನ್ಸಿ ಇದೆ. ಅವ್ರಿಗೆ ಬಯಾಪ್ಸಿ ಮಾಡಿದ್ವಿ, it it came as malignancy. ಅವಾಗ ಶಿವಮೊಗ್ಗದಲ್ಲಿ ಅಷ್ಟು ವ್ಯವಸ್ಥೆ ಇರಲಿಲ್ಲ. ಅಂದ್ರೆ ಇವಾಗೆಲ್ಲ ತಜ್ಞ ವೈದ್ಯರಿದ್ದಾರೆ, ಮೋರ್ ಆಂಕಾಲಜಿಸ್ಟ್ are there, ನಮ್ಗೆ ರೇಡಿಯೋಥೆರಪಿ ಎಲ್ಲಾನು ಶಿವಮೊಗ್ಗದಲ್ಲಿ ಈಗ ಎಲ್ಲಾ ಫೆಸಿಲಿಟೀಸು ಅವೈಲೇಬಲ್ ಇದೆ. ಅವಾಗ ಅವ್ರು ಮಣಿಪಾಲಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿ
ಇದೊಂಥರ ಸೈಲೆಂಟ್ ಕಿಲ್ಲರ್ ಅಂತ.
We can say it is a silent killer and most of it is a preventable disease.
ಇದು ತಡೆಗಟ್ಟಬಹುದು ಅಂತ ನೀವು ಹೇಳ್ತಿದ್ದೀರಾ.
That is a ತಡೆಗಟ್ಟಬಹುದು ನಾವು.
ಹಾ, ಇನ್ನು ಡಾಕ್ಟರ್, ನಮಗೆ ಈ ಎಚ್ ಪಿ ವಿ ಲಸಿಕೆ ಅಥವಾ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಬಗ್ಗೆ ಮಾಹಿತಿ ನೀಡಿ.
ಹಾ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಎರಡ್ ಸಾವಿರ ಆರರಲ್ಲೇ ಅದು ಉತ್ಪತ್ತಿಯಾಗಿ ನಮ್ಮ ದೇಶದಲ್ಲೂ ಅದು ವ್ಯಾಕ್ಸಿನ್ ಇತ್ತು.
ಹ್ಮ್ ಹ್ಮ್
ಇವಾಗ ಮೇಕ್ ಇನ್ ಇಂಡಿಯಾ ನಾನು ಈಗಾಗಲೇ ನಿಮಗೆ ತಿಳಿಸಿದಂಗೆ ಸರ್ವಾವ್ಯಾಕ್ ವ್ಯಾಕ್ಸಿನ್ ಅಂತ ಬಂದಿದೆ.
ಹ್ಮ್ ಹ್ಮ್
ಅದು ನಾಲ್ಕು ಸಬ್ ಟೈಪ್ಸ್ ಆಫ್ ವೈರಸಸ್ ನ ಪ್ರಿವೆನ್ಷನ್ ಮಾಡುತ್ತೆ. ಅದ್ರ ಜೊತೆಗೆ ಗಾರ್ಡಿಸಿಲ್ ಫೋರ್ ಅಂತಾನೂ ಇದೆ, ಅದನ್ನು ನಾಲ್ಕು ಟೈಪ್ ಆಫ್ ವೈರಸಸ್ ಪ್ರಿವೆಂಟ್ ಮಾಡುತ್ತೆ. Sixteen and eighteen sub types of viruses they are carcinogenic, ಅದ್ರ ಪ್ರಿವೆನ್ಷನ್ಗೆ ಇದೆ.
ಹ್ಮ್
ಗಾರ್ಡಿಸಿಲ್ ನೈನ್ ಅಂತಾನೂ ಇದೆ, ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಕಾಸ್ಟ್ಲಿ ವ್ಯಾಕ್ಸಿನ್ ಅದು.
ಹ್ಮ್ ಹ್ಮ್
ಅದು ಒಂದು nine sub types of viruses ನ ಪ್ರಿವೆನ್ಷನ್ ಮಾಡುತ್ತೆ.
ಎಲ್ಲಾ ವೈರಸ್ ಸಬ್ ಟೈಪ್ಗೂ ವ್ಯಾಕ್ಸಿನ್ ಇದೆ ಎಚ್ ಪಿ ವಿ ವೈರಸ್.
ಹಾ, ಅಂದ್ರೆ Gardasil nine is expensive, it is around thirteen fourteen thousand.
ಹ್ಮ್
ಇದು Gardasil four also is four thousand. ನಮ್ದು Cervavac which is having also having four sub types of vaccines viruses cover ಮಾಡೋದು, it is two thousand rupees. ಈ ವ್ಯಾಕ್ಸಿನ್ ಯಾರ್ಯಾರು ತಗೋಬೇಕು ಅಂತ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ನೀವು ಕೇಳಿರೋದು.
ಹಾ ಹ್ಮ್
ಎಲ್ಲಾ ಗಂಡ್ಮಕ್ಳು ಹೆಣ್ಮಕ್ಳಲ್ಲಿ, ಅಂದ್ರೆ ಸಣ್ಣ ಮಕ್ಕಳು ಹುಡುಗಿಯರು ಹುಡುಗರಲ್ಲಿನೂ ನಾವು ಒಂಬತ್ತು ವರ್ಷ ದಾಟಿದ ಮೇಲೆ ಹದಿನೈದು ವರ್ಷದ ಒಳಗಡೆ ಎರಡು ಡೋಸ್ ಇರುತ್ತೆ ಈ ವ್ಯಾಕ್ಸಿನ್.
ಹ್ಮ್ ಹ್ಮ್ ಹ್ಮ್
ಎರಡು ಡೋಸ್ ಅಂದ್ರೆ ಒಂದ್ ಫಸ್ಟ್ ಡೋಸ್ ಇವತ್ತು ಕೊಟ್ರೆ ಸಿಕ್ಸ್ ಮಂತ್ಸ್ ಆದ್ಮೇಲೆ ಒಂದ್ dose.
ಹ್ಮ್
So do two doses ನಾವು ಕೊಡ್ತೀವಿ ಸಣ್ಣ ಮಕ್ಕಳಿಗೆ.
ಹ್ಮ್ ಹ್ಮ್
ಹದಿನೈದು ವರ್ಷ ಆದ್ಮೇಲೆ ಇಪ್ಪತ್ತೈದು ವರ್ಷದವರೆಗೂ before they have their first sexual intercourse ಈ ವ್ಯಾಕ್ಸಿನ್ ಕೊಟ್ರೆ it is highly effective.
ಹ್ಮ್ ಹ್ಮ್ hmm
In more than ninety five percent we can prevent them getting cervical cancer.
hmm hmm
ಆವಾಗ ಮೂರು ಡೋಸ್ ಕೊಡ್ತೀವಿ. ಈವನ್ ಮದ್ವೆ ಆಗಿ ಮಗು ಆಗಿದೆ ಅವರು ಇಪ್ಪತ್ತೈದು ವರ್ಷದಿಂದ ನಲವತ್ತೈದು ವರ್ಷದವರೆಗೂ ಅವರಿಗೂ ಮೂರು ಡೋಸ್ ಇದೆ.
ಹ್ಮ್
ಬೇರೆ ದೇಶದಲ್ಲಿ if they are sexually active ಅವರು ಬೇರೆ Pap smear test and H P V D N A test ಜೊತೆಗೆ ಈ ವ್ಯಾಕ್ಸಿನ್ ನ ಈವನ್ ಅರವತ್ತು ವರ್ಷದವರೆಗೂ ಅವರು ತಗೊಂತಾರೆ.
ಹ್ಮ್ ಹ್ಮ್ ಡಾಕ್ಟರ್, ಈ ಗರ್ಭಕಂಠದ ಕ್ಯಾನ್ಸರ್ನ ಇನ್ನೂ ಯಾವೆಲ್ಲ ರೀತಿಯಲ್ಲಿ ನಾವು ತಡೆಗಟ್ಟಬಹುದು?
ಒಂದು ಈ ವ್ಯಾಕ್ಸಿನ್ ನಾನು ಹೇಳಿದ್ನಲ್ಲ, ಈ ಒಂಬತ್ತು ವರ್ಷದಿಂದ ಕಂಪ್ಲೀಟ್ ಆಗಿದ್ದು ಹದಿನೈದು ವರ್ಷದವರೆಗೆ ಈ ಮಕ್ಕಳಿಗೆ ನಾವು ವ್ಯಾಕ್ಸಿನ್ ಹಾಕಿದ್ರೆ ಗಂಡು ಹುಡುಗರಿಗೂ ಹೆಣ್ಣು ಹುಡುಗಿಯರಿಗೂ ಇಬ್ಬರಿಗೂ ವ್ಯಾಕ್ಸಿನ್ ಹಾಕಿದ್ರೆ we can prevent ninety five percent of this cancer.
ಹ್ಮ್ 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 Hmm
And in others, ಈಗ ಅವರು ಇಪ್ಪತ್ತೈದು ವರ್ಷ ದಾಟಿದ್ರು ನಲವತ್ತೈದು ವರ್ಷದವರೆಗೂ ಅವರು ವ್ಯಾಕ್ಸಿನ್ ನ ತಗೋಬೇಕು.
ಹ್ಮ್ ಹ್ಮ್
At the same time screening test ಮಾಡಿಸ್ಕೋಬೇಕು. ನಮ್ಮ ದೇಶದಲ್ಲಿ ಈ ಸ್ಕ್ರೀನಿಂಗ್ ಟೆಸ್ಟ್ ನ ಅವಶ್ಯಕತೆ ತುಂಬಾ ಇದೆ.
ಹ್ಮ್ ಹ್ಮ್
ಎಲ್ಲರೂ ನಾವು ಸ್ಕ್ರೀನಿಂಗ್ ಟೆಸ್ಟ್ ಡಾಕ್ಟರ್ ಹತ್ರ ಹೋಗಿ ಮಾಡಿಸ್ಕೊಳ್ಳೇಬೇಕು.
ಹ್ಮ್ ಹ್ಮ್
ಈ ಸ್ಕ್ರೀನಿಂಗ್ ಟೆಸ್ಟ್ ಅಲ್ಲಿ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಂತ ಮಾಡ್ತೀವಿ ನಾವು.
ಹ್ಮ್
ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಹತ್ತು ವರ್ಷ ಮುಂಚೆನೆ ನಮ್ಗೆ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಾಗಕ್ಕಿಂತ ಮುಂಚೆನೆ ಈ ಸೆಲ್ಸ್ ನ ನಮ್ಮ ಬಾಡಿ ಕೆಳಗಡೆ ಹಾಕ್ತಾ ಇರುತ್ತೆ ಈ ವೈಟ್ ಡಿಸ್ಚಾರ್ಜ್ ಅಲ್ಲಿ.
ಹ್ಮ್ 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 ಹ್ಮ್
ಆ ಟೆಸ್ಟ್ ನ ನಾವು ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡಿ ಇದು ಕ್ಯಾನ್ಸರ್ ಮಾಡಂತ ಸೆಲ್ಸ್ ಏನಾದ್ರು ಅದರಲ್ಲಿ ಇದೆಯಾ ಈ ಪೇಷಂಟಿಗೆ. ಮುಂದೆ ನಾವೇನ್ ಮಾಡ್ತೀವಿ, ಕಾಲ್ಪೋಸ್ಕೋಪಿ ಅಂತ ಮಾಡ್ತೀವಿ. ಈ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಲ್ಲಿ ಹೈ ರಿಸ್ಕ್ ಅಂತ ಬಂದ್ರೆ ಕಾಲ್ಪೋಸ್ಕೋಪಿ ಅಂತ ಟೆಸ್ಟ್ ಮಾಡಿ ಇವರಿಗೆ ಆ ಕ್ಯಾನ್ಸರ್ ಆಗ ಏರಿಯಾದಿಂದ ಸ್ಕ್ವಾಮೋಕಾಲಮ್ನಾರ್ ಜಂಕ್ಷನ್ ಅಂತ ಅಂತೀವಿ ನಾವು, ಅಲ್ಲಿಂದ ಒಂದು ಬಯಾಪ್ಸಿ ತಕ್ಕೊಂಡು ಇವರಿಗೆ ಏನಾದ್ರು ಕ್ಯಾನ್ಸರ್ ಇದೆಯಾ ಇಲ್ಲ ಅಂತ ನೋಡ್ತೀವಿ. ಅದರೊಟ್ಟಿಗೆ ಇವಾಗ H P V D N A test ಅಂತ ಇದೆ. ಈ ಪ್ಯಾಪ್ಸ್ಮಿಯರ್ ಟೆಸ್ಟ್ ಮಾಡ್ಬೇಕಾದ್ರೆ ಅದನ್ನ ಟೆಸ್ಟ್ ಅನ್ನು ತಗೊಂತೀವಿ ನಾವು. ಅದರಲ್ಲಿ ನಮ್ಗೆ ಈ ಕಾರ್ಸಿನೋಜೆನಿಕ್ ವಿರುಲೆಂಟ್ ವೈರಸಸ್ ಏನಾದ್ರು ಇದೆಯಾ ಅಂತ ಗೊತ್ತಾಗುತ್ತೆ. ಈ ತರ ನಾವು ಟೆಸ್ಟ್ ಮಾಡಿಸ್ಕೊಂಡು ಕರೆಕ್ಟ್ ಅಪ್ರಾಪ್ರಿಯೇಟ್ ಟ್ರೀಟ್ಮೆಂಟ್ ತಗೊಂಡ್ರೆ ಖಂಡಿತ ನೀವು ಕ್ಯಾನ್ಸರ್ನ ಪ್ರಿವೆನ್ಷನ್ ಮಾಡ್ಬೋದು.
ಇನ್ನು ಮಹಿಳೆಯರು ಅಂತ ಬಂದಾಗ ಡಾಕ್ಟರ್ ಶಾಂತ, ಯಾವ ವಯಸ್ಸಲ್ಲಿ ಈ ಲಸಿಕೆಯನ್ನು ತೆಗೆದುಕೊಳ್ಬೇಕು ಅವರು?
ಹುಡುಗಿಯರಲ್ಲಿ ನಾನು ಹೇಳ್ದೆ ಆಗ್ಲೇ ಹದಿನೈದು ವರ್ಷದ ಒಳಗಡೆ ನಾವು ಈ ಲಸಿಕೆನ ಹಾಕ್ಸ್ಕೋಬೇಕು ಅಂತ. ಯಾಕೆ ಈ ಮಕ್ಕಳಿಗೆ ಅಷ್ಟು ಯಂಗ್ ಏಜ್ ಅಲ್ಲಿ ನಾವು ವ್ಯಾಕ್ಸಿನ್ ಹಾಕ್ಬೇಕು ಅಂತ, ನಮ್ಗೆ ರೋಗ ನಿರೋಧಕ ಶಕ್ತಿ ಇರುತ್ತಲ್ಲ, ಅದು ನಮ್ಗೆ ಸಂಪೂರ್ಣವಾಗಿ ಬರುತ್ತೆ ಆ ಏಜ್ ಅಲ್ಲಿ ಹಾಕಿದ್ರೆ. And body will have effective antibodies against these viruses. So they will have robust antibodies and life long ಇದು ಪ್ರೊಟೆಕ್ಷನ್. ನಮಗೆ ಫಸ್ಟ್ ವೈರಸ್ ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೆ ನಾವು ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದ್ರಿಂದ ಈ ವೈರಸ್ ನಮ್ಗೆ ತಗ್ಲಲ್ಲ. ಮತ್ತೆ ಇಪ್ಪತ್ತೈದು ವರ್ಷದವರೆಗೂ ಕ್ಯಾಚಪ್ ವ್ಯಾಕ್ಸಿನೇಷನ್ ಅಂತ ತ್ರೀ ಡೋಸಸ್ ಕೊಡ್ತೀವಿ ನಾವು. ಮತ್ತೆ ಮದ್ವೆ ಆಗಿ ಮಗು ಆದ್ರೆ ನಾವು ಈ ವ್ಯಾಕ್ಸಿನೇಷನ್ ತಗೋಬಹುದು. ಯಾಕಂದ್ರೆ ಎಲ್ರಿಗೂ ಈ ಎಚ್ ಪಿ ವಿ ವೈರಸ್ ನೂರ ಐವತ್ತರಿಂದ ಇನ್ನೂರು ಪ್ರಭೇದಗಳಲ್ಲಿ ಯಾವಾರು ನಮಗೆ ಇನ್ಫೆಕ್ಷನ್ ಆಗ್ಬೋದು. So not necessarily carcinogenic ವೈರಸಸ್ನೇ ನಮಗೆ ಇನ್ಫೆಕ್ಷನ್ ಆಗುತ್ತೆ ಅಂತಿಲ್ಲ.
ಆಗ್ಬೋದು, ಹಾ.
ಸೊ ನಾವು ವ್ಯಾಕ್ಸಿನ್ ನ ತಗೋಬಹುದು. ಅದೇ ಜೊತೆಗೆ ತಜ್ಞ ವೈದ್ಯರಿಂದ ಪ್ಯಾಪ್ಸ್ಮೇರ್ ಅಂತ test every two years once up till forty five years. Forty five years ಆದ್ಮೇಲೆ ನಾವು ಎವ್ರಿ ತ್ರೀ ಇಯರ್ಸ್ ಒನ್ಸ್ ಈ ಪ್ಯಾಪ್ಸ್ಮೇರ್ ಟೆಸ್ಟ್ ಮಾಡಿಸ್ಕೋಬೇಕು. H P V D N A test ಬಂದು ಎವ್ರಿ ಫೈವ್ ಇಯರ್ಸ್ ಒನ್ಸ್. ಈ ಒಂದ್ಸರಿ ನಮಗೆ H P V D N A ಅಲ್ಲಿ ಪಾಸಿಟಿವ್ ಅಂತ ಬಂತು, we do a pap smear. At the same time we do colposcopy and directed biopsy ತಕೊಂತೀವಿ. ತೆಕ್ಕೊಂಡು ಈ ಪೇಷಂಟ್ಗೆ ಮ್ಯಾಲಿಗ್ನೆನ್ಸಿ ಇದೆಯಾ ಇಲ್ಲ, only they are having pre cancerous lesions ಅಂತ ನಮ್ಗೆ ಗೊತ್ತಾಗುತ್ತೆ.
ಹ್ಮ್. ಇನ್ನು ಡಾಕ್ಟರ್, ಈ ಗರ್ಭಕಂಠದ ನಿರ್ಮೂಲನೆ ತಂತ್ರ ಅಥವಾ ಸರ್ವೈಕಲ್ ಎಲಿಮಿನೇಷನ್ ಸ್ಟ್ರಾಟಜಿ ಅಂದ್ರೆ ಏನು, ಇದ್ರ ಬಗ್ಗೆ ಹೇಳಿ.
ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಒಂದು ಸ್ಟ್ರಾಟಜಿ, ಎಲಿಮಿನೇಷನ್ ಸ್ಟ್ರಾಟಜಿ ಅಂತ ಮಾಡಿದೆ.
ಹ್ಮ್
According to that strategy what they want to do is ninety seventy ninety ಅಂತ ಇದು ಸ್ಟ್ರಾಟಜಿ. ಇದು ninety percent of the population ಅವರು ಏನ್ ಮಾಡಬೇಕು ಅಂದ್ರೆ they want specially girls to be vaccinated within fifteen years of age. ಬೇರೆ ಮುಂದುವರೆದ ರಾಷ್ಟ್ರಗಳಲ್ಲಿ ಇದು around fifty to seventy percent, eighty percent in Australia, in countries like Sweden and all, they have vaccinated around eighty percent of the girls. ನಮ್ಮ ದೇಶದಲ್ಲಿ ತುಂಬಾ ದುಃಖ ಆಗುತ್ತೆ, only point one to one percent of the population is being vaccinated.
ಇದು ರೋಬಸ್ಟ್ ಆಗಿ ನಾವು ತುಂಬಾನೇ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಎಲ್ರಿಗೂ ಇದ್ರ ಬಗ್ಗೆ ಹೇಳ್ಬೇಕು ನಾವು. ಅಂಡ್ ಇನ್ ಸೆವೆಂಟಿ ಪರ್ಸೆಂಟ್ ಅಂದ್ರೆ they want to screen these patients, robust screening ಮಾಡಿ they want to do H P V D N A test as well as Pap smear test. Pap smear test ಅಂತೂ ಎಲ್ಲರೂ ಮಾಡ್ತಾರೆ ಇವಾಗ, ಎಲ್ಲಾ ಕಡೆ ತಜ್ಞ ವೈದ್ಯರಿದ್ದಾರೆ, ಎಲ್ಲರೂ this Pap smear test is being done everywhere. Only patients ಬರ್ಬೇಕು ನಮ್ಮ ಹತ್ರ ಟೆಸ್ಟ್ ಮಾಡಿಸ್ಕೊಳ್ಳೋಕೆ. ಬೇರೆ ದೇಶದಲ್ಲಿ more than seventy percent they all get their themselves tested, but ನಮ್ಮ ದೇಶದಲ್ಲಿ only around three percent of the population is being tested. Ninety percent of the population, they want to diagnose this cancer with this all screening test and colposcopy, and pre cancerous ಇದ್ರೆ ಟ್ರೀಟ್ಮೆಂಟ್ ಎಲ್ಲ ಸುಲಭ. We just do cauterization of the cervix, cryotherapy ಅಂತ ಮಾಡ್ತೀವಿ, ಮತ್ತೆ ಇದನ್ನ ಕೊನೈಸೇಷನ್ ಅಂತ ಮಾಡ್ತೀವಿ. ಇದೆಲ್ಲ ಟ್ರೀಟ್ಮೆಂಟ್ ಕೊಟ್ಟು we see them that they don't continue with this cancer if they are in the later stage. ಈಗ ಸ್ಟೇಜ್ ಒನ್ ಎ ಎಲ್ಲ ಇದ್ರು ಅಂದ್ರೆ ಇವೆಲ್ಲ ಮಾಮೂಲಿ ಟ್ರೀಟ್ಮೆಂಟ್ ಎಲ್ಲ ಸಾಕಾಗುತ್ತೆ. If they are in the later stage, Wertheim's hysterectomy ಅಂತ ಮಾಡ್ತಾರೆ. It is done by oncologist and with that radiotherapy ಮಾಡ್ತಾರೆ ಮತ್ತೆ ಕೀಮೋಥೆರಪಿ ಮಾಡ್ತಾರೆ. ಇವಾಗೆಲ್ಲ ತುಂಬಾ refined treatments are there. Only thing is ನಾವು ಡಾಕ್ಟರ್ ಹತ್ರ ಹೋಗಿ ನಮ್ ನಾವೇ ತಪಾಸಣೆ ಮಾಡಿಸ್ಕೋಬೇಕು if we are having any of these problems. With robust screening, with vaccination of all the population, definitely we are going to kill this virus. We are going to not have these diseases in our population. So all of us, let us say no to this virus, no to cervical cancer. Let us all get vaccinated, also screened ourselves.
ಇನ್ನು ಕೆಲವು ಜನಸಾಮಾನ್ಯರ ಪ್ರಶ್ನೆ ಏನಂದ್ರೆ ಡಾಕ್ಟರ್, ಈ ಎಚ್ ಪಿ ವಿ ಲಸಿಕೆಯಿಂದ ಅಡ್ಡ ಪರಿಣಾಮಗಳೇನಾದ್ರೂ ಇದೆಯಾ ಅಂತ, ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ?
H P V ಲಸಿಕೆಯಿಂದ ಜೀವಕ್ಕೆ ಹಾನಿಯಾಗಂತ ಏನು ಸಮಸ್ಯೆಗಳು ಬರಲ್ಲ.
ಹ್ಮ್
ಎಲ್ಲ ವ್ಯಾಕ್ಸಿನ್ ತಗೊಳಂಗೆ ವ್ಯಾಕ್ಸಿನ್ ಸೈಟ್ ಅಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಇರುತ್ತೆ, ಸ್ವಲ್ಪ ನೋವಿರುತ್ತೆ, ಸ್ವಲ್ಪ ಜ್ವರ ಬರುತ್ತೆ. ನಾವೆಲ್ಲ polio virus, D P T virus ಎಲ್ಲ ಮಕ್ಕಳಿಗೆಲ್ಲ ಹಾಕ್ಸ್ತೀವಿ.
ಹ್ಮ್
ಅದೇ ತರ ಈ ವ್ಯಾಕ್ಸಿನ್ ಏನು ಆ ತರ ಏನು ಸ್ವಲ್ಪ ಗಿಡಿನೆಸ್ ಬರ್ಬೋದು. ಸೊ ನಾವು ಒಂದು ಅರ್ಧ ಗಂಟೆ ಪೇಷಂಟ್ಸ್ ನ ಕೂರ್ಸ್ಕೋತೀವಿ. ಮತ್ತೆ ಸ್ವಲ್ಪ ಜನಕ್ಕೆ ಲೂಸ್ ಮೋಷನ್ಸ್ ಎಲ್ಲ ಆಗುತ್ತೆ. ಆ ತರ ತುಂಬಾ ಸಿವಿಯರ್ ಪ್ರಾಬ್ಲಮ್ಸ್ ಅಂದ್ರೆ ಅನಾಫಿಲಾಕ್ಟಿಕ್ ರಿಯಾಕ್ಷನ್ಸ್ ತರ ಏನೂ ಪ್ರಾಬ್ಲಮ್ಸ್ ಆಗಲ್ಲ ಈ ವ್ಯಾಕ್ಸಿನ್ ಇಂದ. ಎರಡ್ ಸಾವಿರ ಆರರಿಂದಾನೇ ಕೊಡ್ತಾ ಇದೀವಿ ವ್ಯಾಕ್ಸಿನ್ ನ. ಸೊ ಇಷ್ಟುವರೆಗೂ ಸುಮಾರು ಜನ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡಿದ್ದಾರೆ, ಅಂತ ಏನು ಸಮಸ್ಯೆಗಳು ಇಲ್ಲ, ಸೈಡ್ ಎಫೆಕ್ಟ್ಸ್ ಅಲ್ಲಿ ಇಲ್ಲ.
ಡಾಕ್ಟರ್ ಶಾಂತ, ಈ ಎಚ್ ಪಿ ವಿ ಲಸಿಕೆನ ಯಾರು ಹಾಕಿಸಬಾರ್ದು, ಇದ್ರ ಬಗ್ಗೆ ಹೇಳಿ.
ಡೆಫಿನೆಟ್ಲಿ ಪ್ರೆಗ್ನೆನ್ಸ್ ಲೇಡೀಸ್ ಹಾಕ್ಸ್ಬಾರ್ದು. ನಮ್ಗೆ ಪ್ರೆಗ್ನೆನ್ಸಿ ಬೇಕು, ಇನ್ ಎರಡ್ ಮೂರ್ ತಿಂಗಳಲ್ಲಿ ನಾವು ಪ್ರೆಗ್ನೆಂಟ್ ಆಗ್ತೀವಿ, ಈ ವ್ಯಾಕ್ಸಿನ್ ಹಾಕ್ಸ್ಬಾರ್ದು. ತೀವ್ರ ತರ ಜ್ವರ ಇದೆ ನಮ್ಗೆ, ಆಮೇಲೆ ಮೇಜರ್ ಆಪರೇಷನ್ ಆಗಿದೆ, ನಾವು ಬ್ಲಡ್ ಟ್ರಾನ್ಸ್ಫ್ಯೂಷನ್ ತಗೊಂಡಿದೀವಿ, ಯಾಕೋ ನಮಗೆ ತುಂಬಾ ಸುಸ್ತಿದೆ, ಆ ಥರದವರು ಅಂದ್ಮೇಲೆ ವ್ಯಾಕ್ಸಿನ್ ಫಸ್ಟ್ ಡೋಸ್ ಹಾಕ್ಸ್ಕೊಂಡ್ವಿ, ಆ ಟೈಮಲ್ಲಿ ಏನಾದ್ರು ಸ್ವಲ್ಪ ಮಾಮೂಲಿ ರಿಯಾಕ್ಷನ್ಸ್ ಎಲ್ಲ ಆದ್ರೆ ಈ ವ್ಯಾಕ್ಸಿನ್ಸ್ ಮತ್ತೆ ಹಾಕ್ಸ್ಕೋಬಾರ್ದು.
ಸರಿ ಡಾಕ್ಟರ್, ಈಗ ಈ ಪ್ಯಾಪ್ಸ್ಮಿಯರ್ ಅಂದ್ರಲ್ಲ, ಇದೇನು, ಈ ಪರೀಕ್ಷೆ ಏನು? ಹೆಚ್ ಪಿ ವಿ ಲಸಿಕೆಯನ್ನು ಹಾಕಿಸುವ ಮುನ್ನ ಈ ಪ್ಯಾಪ್ಸ್ಮಿಯರ್ ಪರೀಕ್ಷೆ ಅಥವಾ ಹೆಚ್ ಪಿ ವಿ ಪರೀಕ್ಷೆನ ಮಾಡಿಸೋದು ಅಗತ್ಯವಿದೆ, ಇದ್ರ ಬಗ್ಗೆ ಹೇಳಿ.
ಮೊನ್ನೆ ಒಂದು ಪೇಷಂಟ್ ಬಂದಿದ್ರು, ಅವಳು she is around thirty years, ಆರು ವರ್ಷದ ಮಗು ಇದೆ. ಅವಳು ನನಗೆ ಬಂದು, ಮೇಡಮ್ ಅದೇನಾರು ಸರ್ವೈಕಲ್ ಕ್ಯಾನ್ಸರ್ ಡಿಟೆಕ್ಷನ್ ಮಾಡಕ್ಕೆ ಏನಾದ್ರು ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್ ಇದೆಯಾ, ನನ್ನ ಫ್ರೆಂಡ್ ಇದ್ರ ಬಗ್ಗೆ ಹೇಳಿದ್ಲು, ನನಗೆ H P V D N A test ಮಾಡಿಸ್ಕೊಂಡ್ಮೇಲೆ ನಾನು ವ್ಯಾಕ್ಸಿನ್ ಹಾಕ್ಸ್ಕೋಬಹುದಾ ಅಥವಾ ಹಾಗೆ ಹಾಕ್ಸ್ಕೋಬಹುದಾ ನಾನು ಅಂತ.
ಹ್ಮ್
ಓಕೆ ಅಮ್ಮ, ನಾನು ನಿನಗೆ ಪರೀಕ್ಷೆ ಮಾಡಿ ನಿನಗೆ ಪ್ಯಾಪ್ಸ್ಮಿಯರ್ ತೆಗಿತೀನಿ, ತೆಗೆದು ಆ ಪ್ಯಾಪ್ಸ್ಮಿಯರ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಬಂದ್ರೆ H P V D N A test ಮಾಡ್ಸೋಣ, ಇಲ್ಲ ಅಂದ್ರೆ ನೀನು ಈ ಟೆಸ್ಟಿಗೆ ಕೊಟ್ಟು ನೀನು ಇದನ್ನ ಹಾಕ್ಸ್ಕೋಬಹುದು, ವ್ಯಾಕ್ಸಿನ್ ಹಾಕ್ಸ್ಕೋಬಹುದು ಅಂತ ಅವಳಿಗೆ ನಾನು ವ್ಯಾಕ್ಸಿನ್ ಹಾಕಿ ಕಳಿಸ್ದೆ.
ಹ್ಮ್ ಹ್ಮ್
ಮೋಸ್ಟ್ ಇಂಪಾರ್ಟೆಂಟ್ is ನಮ್ಮ ಮಕ್ಕಳಿಗೆ ಇಂಪಾರ್ಟೆಂಟ್ ಆಗಿ ನಾವು ಫಸ್ಟ್ ವ್ಯಾಕ್ಸಿನ್ ಕೊಡಿಸ್ಬೇಕು.
ಹ್ಮ್ ಹಾ
ಪ್ರೀ ಪ್ರೆಗ್ನೆನ್ಸಿಯಲ್ಲಿನೂ ಫಸ್ಟ್ ಬಂದು ಡಾಕ್ಟರ್ ಹತ್ರ ಎಲ್ಲ ಚೆಕಪ್ ಮಾಡಿಸಿ ವ್ಯಾಕ್ಸಿನ್ ತಗೋಬೇಕು.
ಹ್ಮ್ ಹ್ಮ್
ಟೆಸ್ಟ್ ಮಾಡಿಸಿದ ಮೇಲೆ ವ್ಯಾಕ್ಸಿನ್ ತಗೋಬೇಕು ಅಂತ ಏನ್ ಕಡ್ಡಾಯವಾಗಿ ಏನ್ ರೂಲ್ ಇಲ್ಲ.
ಡಾಕ್ಟರ್, ಈಗ ನಮ್ಮ ಮನೆಯವರು ಕೂಡ ಅಂದ್ರೆ ನಮ್ಮ ಮಗ ಅಥವಾ ಗಂಡ ಕೂಡ ಹೆಚ್ ಪಿ ವಿ ಲಸಿಕೆನ ಹಾಕಿಸ್ಬೋದಂದ್ರಲ್ಲ, ಇದ್ಯಾಕೆ?
ಹಾ, ಡೆಫಿನೆಟ್ಲಿ. ನಾನು ಆಗ್ಲೇ ಹೇಳಿದಂಗೆ ನಿಮ್ಗೆ ಹುಡುಗಿಯರು ಮತ್ತೆ ಗಂಡು ಹುಡುಗರಿಗೆ ಇಬ್ಬರಿಗೂ ಹದಿನೈದು ವರ್ಷದ ಒಳಗಡೆ ಎರಡು ಡೋಸ್ ವ್ಯಾಕ್ಸಿನ್ ಹಾಕ್ಸ್ಬೇಕು.
ಹಾ ಹ್ಮ್
ಗಂಡ್ ಮಕ್ಕಳಿಗೂ ನಾವು ಹದಿನೈದು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೂ ಅಥವಾ ನಲವತ್ತೈದು ವರ್ಷದವರೆಗೂ ಕ್ಯಾಚ್ ಅಪ್ ವ್ಯಾಕ್ಸಿನೇಷನ್ ಅಂತ ಈ ವ್ಯಾಕ್ಸಿನ್ ತ್ರೀ ಡೋಸಸ್ ಹಾಕ್ಸ್ಬೇಕು.
ಹ್ಮ್
ಯಾಕೆ ಗಂಡ್ ಮಕ್ಳು ಹೆಣ್ಮಕ್ಳಿಗೆ ಹಾಕ್ಸ್ಬೇಕು, ಹುಡುಗರೇ ಹುಡುಗಿಯರಿಗೆ ಹಾಕ್ಸ್ಬೇಕು ಅಂದ್ರೆ ಎಲ್ಲರಿಗೂ ಈ ವೈರಸ್ ಆಂಟಿಬಾಡೀಸ್ ಇರ್ತವೆ ನಮ್ಮ ಬಾಡಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಹರ್ಡ್ ಇಮ್ಯುನಿಟಿ ಬರುತ್ತೆ. ಹೇಗೆ ಕೋವಿಡ್ ವೈರಸ್ ವ್ಯಾಕ್ಸಿನ್ ನಾವು ಎಲ್ಲರೂ ತಗೋಬೇಕು, ಹರ್ಡ್ ಇಮ್ಯುನಿಟಿ ಬರುತ್ತೆ ಅಂತ, ಇದನ್ನು ಎಲ್ಲರೂ ಹಾಕ್ಸ್ಕೊಂಡ್ರೆ ಈ ವೈರಸ್ ಮತ್ತೆ ನಮ್ಗೆ ಇನ್ಫೆಕ್ಷನ್ ಮಾಡಲ್ಲ.
ಕರೆಕ್ಟ್. ಹ್ಮ್ ಹ್ಮ್
ಇದು ರೂಟ್ ಅಲ್ಲಿ ನಾವು ಈ ವೈರಸ್ನ ಎಲಿಮಿನೇಟ್ ಮಾಡಬಹುದು.
ಇನ್ನೊಂದು ಪ್ರಶ್ನೆ ಡಾಕ್ಟರ್ ಶಾಂತ, ಶಿಶುಗಳಿಗೆ ಹಾಲುಣಿಸುತ್ತಿರುವ ತಾಯಂದ್ರು ಕೂಡ ಹೆಚ್ ಪಿ ವಿ ಲಸಿಕೆ ಹಾಕಿಸ್ಬೇಕಾ?
ಡೆಫಿನೆಟ್ಲಿ. ಈಗ ಬಹಳ ಜನ ಹೆಣ್ಮಕ್ಳು ಫಸ್ಟ್ ಡೋಸ್ ಝೀರೋ ಡೋಸ್ ತಗೊಂತಾರೆ, ಟೂ ಮಂತ್ಸ್ ಆದ್ಮೇಲೆ ಒಂದ್ ಡೋಸ್ ತಗೊಂತಾರೆ, then they get pregnant.
ಹ್ಮ್ Hmm
So ಆ ತರ ಪ್ರೆಗ್ನೆನ್ಸಿ ಆಗಿ ಅವರು ಪ್ರೆಗ್ನೆನ್ಸಿಯಲ್ಲಿ ವ್ಯಾಕ್ಸಿನ್ ತಗೊಳಂಗಿಲ್ಲ. ಸೊ ಡೆಲಿವರಿ ಆದ್ಮೇಲೆ ಇನ್ನೊಂದು ಡೋಸ್ ತಗೋಬೇಕು.
ಹ್ಮ್
ಮತ್ತೆ ಡೆಲಿವರಿ ಆದ mothers, it is good that we catch them up and give this vaccine so that later part of the life they are protected with this vaccine.
hmm hmm ಇನ್ನು ಡಾಕ್ಟರ್, ಈಗ ರೋಗ ನಿರೋಧಕ ಶಕ್ತಿ ದುರ್ಬಲಗೊಂಡವರು ಅವರು ಇದು ಹಾಕಿಸ್ಬೋದಾ ಹೆಚ್ ಪಿ ವಿ ಲಸಿಕೆಯನ್ನ?
ಹಾ, ಡೆಫಿನೆಟ್ಲಿ. ಇಮ್ಯುನೋ ಕಾಂಪ್ರಮೈಸ್ ಪೇಷಂಟ್ಸ್ ಅಂದ್ರೆ ಈಗ ಸ್ವಲ್ಪ ಜನಕ್ಕೆ ಡಯಾಬಿಟಿಸ್ ಎಲ್ಲ ಬರುತ್ತೆ, ಈಗ ಯಂಗರ್ ಏಜ್ ಅಲ್ಲೂ ಡಯಾಬಿಟಿಸ್ ಬರುತ್ತೆ, ಯಂಗರ್ ಏಜ್ ಅಲ್ಲಿ ಕ್ರಾನಿಕ್ ಕಿಡ್ನಿ ಡಿಸೀಸಸ್ ಇರುತ್ತೆ, ಅವ್ರು ಡಯಾಲಿಸಿಸ್ ಮೇಲೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
Some of the people will have H I V viruses in them.
ಹ್ಮ್
ಆ ತರದವರಿಗೆ ಇದು ಕಾಯಿಲೆ ಜಾಸ್ತಿ, ಅಂದ್ರೆ ಅವರಿಗೆ ಸರ್ವೈಕಲ್ ಕ್ಯಾನ್ಸರ್ ಆಗೋ ರಿಸ್ಕ್ ಜಾಸ್ತಿ.
ಅವರಿಗೆ ಅಷ್ಟು ರೋಬಸ್ಟ್ ಆಗಿ ಆಂಟಿಬಾಡೀಸ್ ಪ್ರೊಡ್ಯೂಸ್ ಆಗ್ಲಿಕ್ಕಿಲ್ಲ, but definitely we have to give them three doses. Even younger age ಇದ್ದವರಿಗೆ ತ್ರೀ ಡೋಸಸ್ ಕೊಡಬೇಕು.
ಆಯ್ತು ಡಾಕ್ಟರ್, ಇನ್ನು ಕೆಲವರು ಈ ಎಚ್ ಪಿ ವಿ ಲಸಿಕೆಯನ್ನು ಹಾಕಿಸುವ ವಯಸ್ಸನ್ನ ಮೀರಿರ್ತಾರೆ ಅಥವಾ ಲಸಿಕೆ ಹಾಕಿಸೋದು ತಪ್ಪಿ ಹೋಗಿರುತ್ತೆ. ಅಂತವರು ಈ ಗರ್ಭಕಂಠದ ಕ್ಯಾನ್ಸರ್ ಉಂಟಾಗೋದನ್ನ ತಡೆಗಟ್ಟೋಕೆ ಏನು ಮಾಡಬೇಕು?
ಲಸಿಕೆ ಹಾಕ್ಸೋ ಟೈಮ್ ಮುಗ್ದಿರುತ್ತೆ ಅಂದ್ರೆ ಅವರು ಯಾವಾಗ ಆಗುತ್ತೆ ಅವಾಗ ಲಸಿಕೆ ಹಾಕ್ಸ್ಕೋಬಹುದು ಅವರು.
ಹ್ಮ್
ಅಂದ್ರೆ ನಲವತ್ತೈದು ವರ್ಷದ ಒಳಗಡೆ ಇದ್ರೆ ಅವ್ರ ಲಸಿಕೆ ಮತ್ತೆ ಮೂರು ಡೋಸಸ್ ಹಾಕ್ಸ್ಕೋಬಹುದು. ಮತ್ತೆ ಬಾಕಿಯವರು ಅವರು ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಬೇಕು. ನಾವು ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸಿದಾಗ, ಪ್ಯಾಪ್ಸ್ಮಿಯರ್ ಮಾಡಿಸಿದಾಗ ಅಥವಾ H P V D N A test ಮಾಡಿಸಿದಾಗ, or if we do colposcopy, definitely will diagnose them and treat them at a earlier stage.
Doctor Shanta, ಈ ಗರ್ಭಕಂಠದ ಕ್ಯಾನ್ಸರ್ ಉಂಟಾದವರಿಗೆ ಏನೆಲ್ಲ ಚಿಕಿತ್ಸೆಗಳು ಲಭ್ಯವಿದೆ ಇದ್ರ ಬಗ್ಗೆ?
ಅರ್ಲಿಯರ್ ಸ್ಟೇಜ್ ಅಲ್ಲಿ ನಾನು ನಿಮ್ಗೆ ಆಗ್ಲೇ ಹೇಳಿದಂಗೆ ಪ್ರೀ ಕ್ಯಾನ್ಸರ್ ಸ್ಟೇಜ್ ಅಲ್ಲಿ ಇದ್ರೆ ಇವರಿಗೆ ಕ್ರಯೋ ಥೆರಪಿ ಅಂತ ಮಾಡ್ತೀವಿ, ಕಾಟ್ರಿ ಅಂತ ಮಾಡ್ತೀವಿ, ಕೋನ್ ಬಯಾಪ್ಸಿ ಅಂತ ಮಾಡ್ತೀವಿ, ಲೂಪ್ ಎಕ್ಸಿಷನ್ ಅಂತ ಮಾಡ್ತೀವಿ. ಆ ಏರಿಯಾ ಎಲ್ಲಿ ಕ್ಯಾನ್ಸರ್ ಆಗುತ್ತಲ್ಲ ಆ ಏರಿಯಾದನ್ನ ನಾವು ಎಕ್ಸಿಷನ್ ಮಾಡ್ತೀವಿ. ಸ್ವಲ್ಪ ಜನಕ್ಕೆ ಇನ್ನೂ ಮಗು ಆಗೋದಿರುತ್ತೆ, ಅವರಿಗೆ ಆಗ್ಲೇ ಪ್ರೀ ಕ್ಯಾನ್ಸರಸ್ ಲೀಷನ್ ಇಲ್ಲ ವೆರಿ ಅರ್ಲಿ ಕ್ಯಾನ್ಸರಸ್ ಲೀಷನ್ ಇದ್ದಾಗ ಈ ತರ ಚಿಕಿತ್ಸೆ ಮಾಡ್ತೇವೆ. ಆಗ್ಲೇ ನಮ್ಗೆ ಈಗ ಫಸ್ಟ್ ಸ್ಟೇಜ್ ಅಲ್ಲಿ ಇದೆ ಅಂದ್ರೆ ವರ್ದಿನ್ ಸಿಸ್ಟೆಕ್ಟಮಿ ಅಂತ ಇದೆ. ಲೇಟರ್ ಸ್ಟೇಜ್ ಅಲ್ಲೂ ರಿಡಕ್ಷನ್ ಸರ್ಜರೀಸ್ ಅಂತ ಮಾಡ್ತೀವಿ. They can take radiotherapy and chemotherapy. ಈಗ ಎಲ್ಲರಿಗೂ ಯಾವ ಸ್ಟೇಜ್ ಅಲ್ಲಿ ಇದ್ರೂ ಕ್ಯಾನ್ಸರ್ಗೆ ಚಿಕಿತ್ಸೆ ಇದೆ, ಅವರು ಒಳ್ಳೆ ಜೀವನನ ಮಾಡ್ಬೋದು.
ಕೊನೆಯದಾಗಿ ಕೇಳೋದಾದ್ರೆ ಡಾಕ್ಟರ್, ನೀವು ನಮ್ಮ ಕೇಳುಗರಿಗೆ ಈ ಗರ್ಭಕಂಠದ ಕ್ಯಾನ್ಸರ್ನ ಕುರಿತು ಏನು ಕಿವಿ ಮಾತು ಅಥವಾ ಸಂದೇಶವನ್ನು ನೀಡ್ತೀರಾ?
ಇಲ್ಲಿವರೆಗೆ ನಾವು ಎಚ್ ಪಿ ವಿ ವೈರಸ್ ಏನ್ ಕಾಸ್ ಮಾಡುತ್ತೆ, ಎಚ್ ಪಿ ವಿ ವ್ಯಾಕ್ಸಿನ್ ಹೇಗೆ ಪ್ರಿವೆನ್ಷನ್ ಮಾಡುತ್ತೆ, ಅಂಡ್ ಎಚ್ ಪಿ ವಿ ಈ ವೈರಸ್ ಇಂದ ನಮಗೆ ಸರ್ವೈಕಲ್ ಕ್ಯಾನ್ಸರ್ ಹೇಗೆ ಬರುತ್ತೆ ಮತ್ತೆ ಅದಕ್ಕೆ ಟ್ರೀಟ್ಮೆಂಟ್ ಏನು, ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ. One thing I want to tell is I wish that all of us we become brand ambassadors. ನಾವು ಎಲ್ಲರೂ ಬ್ರ್ಯಾಂಡ್ ರಾಯಭಾರಿಗಳಾಗೋಣ, so that we all say no to cervical cancer. So all of us please vaccinate yourself. Doctor ಹತ್ರ ಹೋಗ್ರಿ, ನಿಮ್ದು ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಸ್ಕೊಳ್ಳಿ. ಮತ್ತೆ let us all pledge, ನಾವೊಂದು ಶಪಥ ಮಾಡೋಣ ಕಿ ನಾವು ಎವ್ರಿಬಡಿ, ಆಲ್ ಆಫ್ ಅಸ್, ನಾನು ನೀವು ಎಲ್ಲರೂ ವ್ಯಾಕ್ಸಿನೇಷನ್ ಹಾಕ್ಸ್ಕೊಳ್ಳೋಣ ಅಂತ. All of us pledge also that we will do all of the screening test which are available. ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ಅಕ್ಕ ತಂಗಿಯರಿದ್ದಾರೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ನಮ್ಮ ರಿಲೇಟಿವ್ಸ್ ಇದ್ದಾರೆ, ಮೋಸ್ಟ್ ಇಂಪಾರ್ಟೆಂಟ್ ನಮ್ಮ ಮಕ್ಕಳೆಲ್ಲ ಇದ್ದಾರೆ. ಆ ಹದಿನೈದು ವರ್ಷ ಒಳಗಡೆ ಮಕ್ಕಳಿಗೆ ನಾವು ಲಸಿಕೆಯನ್ನ ಕೊಡಿಸಿ let us all gift them a life for them without cancer. So ನಮ್ಮ ಫಾಕ್ಸಿ ಅಂದ್ರೆ Federation of Obstetric and Gynaecological Society, ನಾವೆಲ್ಲ ಮೆಂಬರ್ಸ್ ಸೇರಿ we have given a slogan, ದೋ ಟೀಕೆ ಜಿಂದಗಿ ಕೆ ಲಿಯೆ ಅಂತ. ಎರಡು ಡೋಸ್ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರೆ ನಮ್ ಜೀವನ ಒಳ್ಳೇದಾಗುತ್ತೆ, ನಾವು ಕ್ಯಾನ್ಸರ್ ಮುಕ್ತವಾಗಬಹುದು ಅಂತ. So let us all vaccinate our self, let us all screen our self and let us all wish that we become cervical Mukt cancer Mukt Bharat.
Doctor Shanta Shekhar ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಗರ್ಭಕಂಠದ ಕ್ಯಾನ್ಸರ್ ಮತ್ತು HPV ಲಸಿಕೆಯ ಪಾತ್ರದ ಕುರಿತು ಸಂಪೂರ್ಣ ಮಾಹಿತಿ ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
Thank you so much.
ಇದುವರೆಗೂ ಮಹಿಳೆಯರಲ್ಲಿ ಉಂಟಾಗುವ ಗರ್ಭಕಂಠದ ಕ್ಯಾನ್ಸರ್ ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಶಾಂತಾ ಶೇಖರ್.